ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಎಲ್ಲ ಇದೆಲ್ಲ ಗಜ್ಜಿ ಹಿಂಗ್ ಹೋಗ್ತಿದ್ಯಾ? ರಪ ರಪ ರಪನ ಅಜೋಯ್, ಇದ್ಯಾರೇ ಅಮ್ಮಣ್ಣಿ ಹಿಂಗ್ ಕೂಚಂತಾರೆ? ಯಾರಿದ್ದತು? ಎಲೆ ನಾನೇ ಕಣ್ ಪುಟ್ರಂಗಜ್ಜಿ, ಇದ್ಯಾಕ ಹಂಗ್ ತಿರ್ಕೊಂಡು ನೋಡ್ತಿದ್ಯಾ? ಯಾಕ್ ದನಿ ಗುರ್ತಿಡಿಲಿಲ್ವೇ? ಬೈಲ್ ಬೈಲೆ. ಆ, ಏನ್ ಮನೆ ಮುಂದಾಸಿ ಹೋದ್ರು ಮಾತಾಡಿಸ್ದಂಗ್ ಹೋಗ್ತಿದ್ಯಾ? ಬಾರ್ ಪುಟ್ರಂಗಜ್ಜಿ. ಎಲೆ ಯಾರೋ ಪ್ರಮೀಳಮ್ನೆ. ಏ ಅಮ್ಮಣಿ, ಏನೋ ಒಂದಿಟ್ಟು ಅರ್ಜೆಂಟಾಗಿ ಹೋಗ್ತಾ ಇದ್ದೆ, ಅದಕ್ಕೆ ಕೇಳಿಸ್ಲಿಲ್ಲ ಕಣೆ ಅಮ್ಮಣ್ಣಿ. ಹ್ಞೂ. ಎಲೆ ಇದ್ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಹಂಗಾರೆ ನಮ್ಮ ಹೊಟ್ಟಿ ಬಾಗ್ಲಿಗೆ ಬರ್ಬಾರ್ದೆ ನೀನು? ಬಾರ್ ಪುಟ್ರಂಗಜ್ಜಿ, ಇಲ್ಲಿ ಬೈಲ್ ಹೋಗಿವಿಂತೆ. ಯಾ ಅಮ್ಮಣ್ಣಿ, ನೀನು ಕೂಗಿದ್ದು ಕೇಳಿಸ್ಲಿಲ್ಲ ಕಣೆ. ಹ್ಞೂ, ಕಿವೆ ಒಂದ್ರ ಒಟ್ಟು ಮಂದ ಈ ನಡುವೆ ಯಾಕನ. ಹ್ಞೂ, ಮನೆಗೂ ಅಷ್ಟೇನ, ಯಾರನ್ನ ತೀರ ಹತ್ರಕ್ ಬಂದ್ ಮಾತಾಡ್ಸಿರ ಕೇಳ್ಸೋದು. ದೂರದಾಗ ನಿಂತ್ಕೊಂಡು ಯಾತು ಬಡ್ಕೊಂಡ್ರು ಯಾತು ಕೇಳ್ಸಲಿ, ಹಾಳಾದ್ ಕಿವಿಗೆ ಹೇಳತ್ತ. ಆ, ವಯಸ್ಸಾದಂಗ ಆದಂಗೆ ಈ ಕ- ಕಣ್ಣು ಕಿವೆನೂ ಹಾಳಾಗ ಹೋಗ್ಕವಿ. ಯಾತರ ಯಾರನ್ನ ಮಾತಾಡಿಸ್ಲಿ ಅಮ್ಮಣ್ಣಿ? ಇಪ್ಪತ್ತೈದು ಸಲ ಯಾ ಆ ಆ ಅನ್ಬೇಕು. ನನಗೆ ಬೇಜಾರಾಕೈತ ಅವ್ರನ್ನ ಕೇಳಾಕಿ ಹೇಳತ್. ಇವಾಗಲೇ ಹಿಂಗೆ ಕೈ ಕಾಲು ದಿಮ್ಗಿದ್ದಂಗ, ಇನ್ ವಯಸ್ಸಾದ್ಮೇಲೆ ಯಾತು ಕೇಳ್ಸಲ್ವೇನೋ ಕಡೆ ಅಮ್ಮಣ್ಣಿ. ಹ್ಞೂ, ಎಲ್ಗ್ ಹೋಗ್ತಿರೋದ್ ನೀನು? ಆ, ಯಾತಜಿ ಆತನ ಐನರು ಮನೆಗೆ ನಾನು ಗಲಾಟೆ ಅಂತೆ, ಆ ಹುಡುಗ ಯಾರ ಹುಡುಗ ಮಗನ ಮದ್ವೆ ಆಗಿ ಬಂದೆವನಂತೆ, ಬೇರೆ ಜಾತಿ ಅಂತೆ, ಹಂಗೆ ಹಿಂಗೆ ಅಂತಿದ್ರು. ಏನ್ ಪುಟ್ರಂಗಜ್ಜಿ, ನಿನ್ಗೇನ ಗೊತ್ತಾತೆ ವಿಚಾರ? ಇಲ್ಲ ಕಣ್ ಪ್ರಮೀಳಮ್ಮ, ಸೊತ್ತವಾಗ್ಲೂ ಗೊತ್ತಿಲ್ಲ. ಆ, ಅದೇ ಗೌಡ್ರದು ರಾಗಿ ಇತ್ತಲ್ಲ, ಒಂದಿಟ್ಟು ಕಳೆ ತೆಗಿಬೇಕು ಅಂತನ ಸುಮಿತ್ರಕ್ಕ ಹೇಳಿತ್ತು. ಅದಕ್ಕೆ ಒಂದು ಐದಾರು ಜನ ಕೂಲಿಯರ್ಗೆ ಹೇಳಮ್ಮ ಅಂತ ಹೇಳಿತ್ತು. ನಾನು ಹುಡಿಕೊಂಡು ಓಡಾಡ್ತಿದ್ದೆ. ಈ ಗೌಡ್ರ ಮಂತಗಿಂದನೇ ಬಂದೆ, ಆ, ಯಾರನ್ನ ಇದ್ದರು ಯಾ- ಹೇಳೋಣ ಕೂಲೆ ಕೂಲಿಯರಿಗೆ ಅಂತಾರ. ಈಗಗಳೇ ಅಮ್ಮಣ್ಣಿ, ಕೂಲಿಯರು ಅಂತಂದೆ ಯಾರು ಕೂಲಿ ಕೊಡ್ತೀವಿ ಅಂದ್ರು ಬರಲ್ಲ ಕಣೆ. ಬರೇ ಮುಯ್ಯಾಳು, ನಿನಗೆ ನಾನು ಮಾಡು, ನನಗೆ ನೀನು ಮಾಡು ಅಂತಾರೆ. ಬಚ್ಚನೆ ಅಮ್ಮಣ್ಣಿ, ನೀನು ಆ, ಕೂಲಿ ಕೊಡ್ತಾರಂತೆ. ಹಾ, ಗೌಡ್ರು ಕಳೆ ತೆಗಿಯಕ್ ಬತ್ತಿ? ಯಾಲ ಯಾಲ ಪುಟ್ರಂಗಜ್ಜಿ, ಆಹಾ, ನಂತಗೆ ಮುಚ್ಚು ಮರೆ ಮಾಡ್ಚಲ್ಲ ನೀನು. ಆ ನಾನು ಕೇಳಿದ್ದೆ ಒಂದಾದ್ರೆ ನೀನು ಹೇಳ್ತಿರೋದೇ ಒಂದಲ್ಲ. ಕಳೆ ತೆಗಿಯೋದಲ್ಲಿ ಇರ್ಲಿ, ಐನೂರು ಮನೆ ಕತೆ ಹೇಳು. ಹ್ಞೂ, ಗೌಡ್ರು ಮಂತಕ್ ಹೋಗಿದ್ದಂತೆ, ಗೌಡ್ರೆಲ್ಲ ವಿಚಾರ ತಿಳಿಸವ್ರಂತ ನಿನಗೆ. ನೀನು ನಂತಗೆ ಮುಚ್ಚು ಮರೆ ಮಾಡ್ತಿದ್ಯ. ಸರ್ ಬಿಡ್ ನನ್ ತಾಯಿ, ಹಂಗು ನೀನ್ ನನಗೆ ಅಂತ ಹೇಳ್ಕೋಬಾರ್ದು ಅಂತ ಇದ್ರೆ ಹೇಳಲೇ ಬೇಡ ಬಿಡು. ಹ್ಞೂ ಅಮ್ಮಣ್ಣಿ, ನೀನು ಯಾರ ತಗನ ಬಾಯಿಗೆ ಬಿಟ್ಟಿಯ? ಹ್ಞೂ, ಏನಂದ್ರೆ ಎಲ್ಲರಿಗೂ ಗೊತ್ತಾಯೇ ತಾಲೇನ ನಾನು ಹೇಳೋದಿನ್ನೇನು. ಅದೇ ಹುಡುಗ ವಿನಾಯಕ್ ಇದ್ನಲ್ಲ, ಅವನು ಯಾವ್ದೋ ಮ ಬೇರೆ ಜಾತಿ ಚಿಕ್ಕನಾಯಕ್ ಮಗ, ಯಾವ್ದೋ ಬೇರೆ ಜಾತಿದ ಮದುವೆ ಆಗಿ ಬಂದವನಂತೆ. ಅದೇನ ಆಗೋಗ್ಲಿ, ಈಗ ವ- ಹೆಂಗ ಒಳ್ಳೇದಾಯೈತಿ. ಈ ಶೀನಪ್ಪನು ಗೌಡ್ರು ಸೇರ್ಕೊಂಡು ಅವ್ರೆಲ್ಲರನ್ನು ಒಂದು ಮಾಡ್ಯವ್ರೆ. ಈಗ ಅವ್ರ ಹುಡು ಹುಡುಗಿ ಮನೆ ಕಡೆ ಯಾವತ್ತನ ಬಂದು ಒಪ್ಕೊಂತಾರ, ಅವ್ರು ಒಂದು ಮಗ ಆದ್ಮೇಲೆ ಒಪ್ಕೊಂತಾರೆ. ಈಗ ಹೆಂಗ ಚಂದ ಕೈದಾರ್ ಕಣೆ ಮಣಿ. ನಾನು ಈಗ ಐನೂರು ಮಂತಕ್ಕೆ ಹೋಗ್ತಿರೋದು. ಗೌಡ್ರು ಹೇಳ್ ಕಳ್ಸಿರು ಅಲ್ಗುನು, ಪುಟ್ರಂಗಜ್ಜಿ ಹೋಗಿ ಒಂದ್ಸಲಿ ಮಾತಾಡ್ಬಾ ಗೌಡ್ರು, ಇವರು ಐನೂರು ಮಂತಕ್ಕೆ ಹೋಗಿ ಅಂತನ ಗೌಡ್ರಂಗಂದ್ರು. ನಾನು ಅದಕ್ಕೆ ನಾ ಹೋಗಿ ಆ ಮಗನೂ ಹುಡುಗನೂ ಆ ಅವ್ರ ಮನೆಯವ್ರನ್ನ ಒಂದ್ಸಲಿ ವಿಚಾರಿಸ್ಕೊಂಡು ಬರ್ತೀನಿ ಹೆಂಗೆ ಎತ್ತ ಅಂತಾನೆ. ಹೊಸ ಮಗ, ಇನ್ನು ಹೊಸ ಜಾಗ, ಇವು ಹೆಂಗಿರ್ತಾರೋ ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ. ಅದಕ್ಕೆ ಹೊಂದಾವಣಿಕೆ ಮಾಡ್ಕೊಂಡು ಹೋಗ್ಬೇಕಲ್ವೇನಮ್ಮ, ಏಳು ಬರ್ತೀನಿ ಹೋಗಿ. ಸರ್ ಬಿಡ್ ನನ್ ತಾಯಿ, ನೀನೇ ಸರಿ ಕಣ್ ಪುಟ್ರಂಗಜ್ಜಿ. ಹ್ಮ್ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ಕೊಂಡು ಹೆಂಗ ಬುದ್ಧಿವಾದಗಳು ಓಡಾಡ್ಕೊಂಡು ಹೇಳ್ಕೊಂಡಿದ್ಯಾ ಊರಾಗೆ. ನಮ್ಮೂರಾಗೆ ದೊಡ್ಡ ಹೆಂಗಸು ಅಂತಂದ್ರೆ ನೀನೇ ಕಣ್ತಾಯಿ. ಹ್ಮ್ ಏನನ್ನ ಸಮಸ್ಯೆ ಅಂದ್ರು ನಾವು ಪುಟ್ರಂಗಜ್ಜಿ ಪುಟ್ರಂಗಜ್ಜಿ ಅಂತಾರೆ. ಒಳ್ಳೇದಾಗ್ಲಿ ಹೋಗ್ಬಾರಮ್ಮ. ಆಮೇಲೆ ಬಿಡ್ಬೇಕು ಕುಕ್ಕಂಡು ಮಾತಾಡೋಣ. ಹಾ ಅವ್ರ ಮ ಐನೂರು ಮಂತಕ್ಕೆ ಹೋಗಿ ಬತ್ತಿಯಲ್ಲ, ಆಮೇಲೆ ಸೀರೆ ಮಂತಕ್ಕೆ ಹೋಗುವಾಗ ಇಲ್ಲ ಸೀನೆ ಬಂದೋಗು. ಹ್ಞೂ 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 ಕಣೆ ಅಮ್ಮಣ್ಣಿ, ಬತ್ತೀನಿ ಹೇಳು. ಈಗ ಹೋಗಿ ಬತ್ತೀನಿ ಅವ್ರ ಮಂತಕ್ಕೆ. ಪುಷ್ಪಮ್ಮ, ಪುಷ್ಪಮ್ಮ, ಅಮ್ಮಯ್ಯ, ಓ ಪುಷ್ಪಮ್ಮ. ಯಾರು? ಪುಟ್ರಂಗಕ್ಕಯ್ಯ, ಬಾ ಒಳಿಕ್ ಬಾ. ಅಲ್ಲ ಕಣ್ ಪುಷ್ಪಮ್ಮ, ನೀವು ನೆಲ ಗಿಲ ಬಳ್ದಿರ್ತೀರಾ, ಒಳಿಕ್ ಬರೋದೋ ಬ್ಯಾಡವೋ ಅಂತ ಕೇಳೋಣ ಅಂತ ಅಷ್ಟೇನ. ಬರ್ಬೋದೇನಮ್ಮ ಒಳಿಕೆ? ಅಯ್ಯೋ ದೇವ್ರೆ, ಒಳಿಕ್ ಬರೋಕಿನ್ನೇನ್ ಉಳ್ದೈತ್ ಪುಟ್ರಂಗಜ್ಜಿ? ಬಾ ಒಳಿಕ್ ಬಾ, ಬಾ ಬಾ ಒಳಿಕ್ ಬಾ, ಎಲ್ಲಾ ಮುಗ್ದೋಯೈತೆ, ಯಾರು ಬಂದ್ರು ಏನ್ ಸಮಸ್ಯೆ ಆಗಲ್ಲ ಬಾ ಇನ್ನ. ಪುಷ್ಪಮ್ಮ, ಇದ್ಯಾಕೆ ಹಿಂಗ್ ಮಾತಾಡ್ತಿದ್ಯಾ? ಹಾ, ಏನಾಗೈತೆ? ಏನು ಆಗಿಲ್ಲ, ಸುಮ್ಕಿರ್, ನೀನ್ ಮಾತಾಡಕ್ ಹೋಗ್ಬೇಡ ಹಂಗೆಲ್ಲನ, ಎಲ್ಲ ಒಳ್ಳೇದಾಕೈತಿ. ಹ್ಮ್ ಅಲ್ಲಿ ಅಡುಗೆ ಮಾಡಿಕ್ದೆ? ಅಡುಗೆ ಚಿತ್ರಾನ್ನ ಮಾಡಿಕ್ಕಿದೀನಿ. ಹ್ಞೂ ಸಾರು ಮಾಡಕ್ ಹೊತ್ತಾಕೈತೆ ಎಂದು ನಮ್ಮ ಯಪ್ಪ ಬೇರೆ ಎಲ್ಗ ಹೋದ್ರು ಸಿರಾಕ್ ಹೋಗ್ತೀನಿ ಅಂತಾನ. ಅದಕ್ಕೆ ನೀನು ಮಗನೂ ನಮ್ಮ ಹುಡುಗ ಇಬ್ರು ಇದ್ರಲ್ಲ, ಅದಕ್ಕೆ ಮೂವರ್ಗೂ ಚಿತ್ರಾನ್ನ ಮಾಡಿದ್ದೀನಿ. ಕೂಕ ಪುಟ್ಟರಂಗಜ್ಜಿ, ಟೀ ಕಾಸ್ಕೊಂಬತ್ತೀನಿ ಕೂಕ. ಅಮ್ಮಯ್ಯ ಪುಷ್ಪ, ಟೀನೂ ಬೇಡ, ಕಾಫಿನೂ ಬೇಡ, ತಿಂಡಿನೂ ಬೇಡ, ಏನೂ ಬೇಡ, ಎಲ್ಲ ಆಗೋಗೈತೆ ನಂದು. ಹ್ಞೂ ಹ್ಞೂ ನಿಂತಾಗ ಒಂದ್ ಕ್ಷಣ ಮಾತಾಡೋಗಣ, ಆ ಮಗ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಕೂಕ ಮಾತಾಡೋಣ ಒಂದ್ ಕ್ಷಣ. ಅಯ್ಯೋ ಯಾಕೆ ಹೇಳನ್ ಪುಟ್ರಂಗಜ್ಜಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾ ಇದಾವ್ ನನಗೆ. ಹ್ಞೂ ಏನ ಊರವ್ರ ಮುಂದೆ ನಾವು ನಗ್ನಗ್ತಾ ಓಡಾಡ್ಬೋದು ಇವಾಗ, ಸೊಸೆ ಒಪ್ಕೊಂಡಿದೀವಿ ಅಂತಾನ. ನಮ್ಗಿರೋ ಕಷ್ಟಗಳು, ನಮ್ಗಿರೋ ನೋವುಗಳು, ನಮ್ಗಿರೋ ಯಾತನೆಗಳನ್ನ ಯಾರಿಗೆ ಹೇಳ್ಕಮ್ಮನಿ ಹೇಳು? ಹಾ ಅಯ್ಯೋ ಹೋಗತ್ತ, ಆಗಬಾರದ್ದೇ ಆಗೋತಲ್ ಪುಟ್ರಂಗಜ್ಜಿ ನಮ್ಮ ಮನೆಗೆ, ಆಗಬಾರದ್ದೇ ಆಗೋತು. ನಾವೇನ್ ಆಗಬಾರ್ದು ಅಂತ ಅನ್ಕೊಂಡಿದ್ದು ನನ್ನ ಮಗದೊಂದು ಮಾಡ್ಬಿಟ್ಟ. ಹ್ಮ್ ಎತ್ತು ಒತ್ತಾರ್ನ ಬಹಳ ನೋವಿಗೆ ಸಿಕ್ಕಾಕಿಸ್ಬಿಟ್ಟ ನನ್ನ ಮಗ. ಹ್ಮ್ ಏನ್ ಮಾಡೋಣ ಪುಟ್ರಂಗಜ್ಜಿ? ಸುಮ್ಕಿರಮ್ಮ, ನೀನು ನೊಂದ್ಕಮ್ಮಕ್ ಹೋಗ್ಬೇಡ, ಸುಮ್ಕಿರು. ಈಗ ನಿನ್ನ ಕೈಯಾಗೆ ಆತನ ಇತ್ತೇನು ಹೇಳಿದ್ದು? ಏನು ನಿನ್ನ ಕೈಯಾಗ ಇರ್ಲಿಲ್ಲ. ಹ್ಮ್ ನೀನು ಮಾಡೋದೆಲ್ಲ ಮಾಡಿಜ್ಜ, ಎಲ್ಲ ಆಗೋಯೈತ್. ನೀನೇನು ಯಾರಿಗನ ಕೇಳ ಬಯಸಿದ್ದೆ? ನೀನು ಯಾರಿಗೂ ಕೇಳ ಬಯಸಿಲ್ಲ. ಏನು ಮಾಡೋಕ್ಕಾಗಲ್ಲ, ಪ್ರಪಂಚ ಇವಾಗ ಹಂಗೈತಿ. ಹ್ಮ್.
ನಮ್ಮೊಬ್ಬರ ಸಮಸ್ಯೆ ಅಲ್ಲಿದಮ್ಮಣ್ಣಿ, ನಮ್ಮೊಬ್ಬರ ಸಮಸ್ಯೆ ಅಲ್ಲ, ಪ್ರಪಂಚದಾದ್ಯಂತ ಇಂಥ ಸಮಸ್ಯೆಗಳು ಬರ್ತಾನೆ ಇದ್ದಾವೆ. ಆ ಅಲ್ಲಂಗಾತು ಇಲ್ಲಂಗಾತು ಅಂತ ನೀವು ಟಿ ವಿ ಪೇಪರ್ನಾಗೆಲ್ಲ ನೋಡ್ತಿಲ್ವೇ? ಆಗ ಹಂಗೆ ಧೈರ್ಯ ತಗೋಬೇಕು ಅಷ್ಟೇ ಮನ್ಸಿಗೆ. ಅಯ್ಯೋ, ಏನ್ ಧೈರ್ಯ ತಾಂತ್ಯ ಪುಟ್ರಂಗಜ್ಜಿ, ಏನ್ ಧೈರ್ಯ ತಾಂತ್ಯ? ನಾನು ಹೆಂಗೋನೋ ಮನೆ ಒಳಗಿರ್ತೀನಿ, ನಮ್ಮಯ್ಯಪ್ಪ ನಾಲ್ಕಾರು ಕಡೆ ಓಡಾಡೋ ಮನ್ಸ. ಆ ಯಪ್ಪನ ಕತಿ ಕೇಳ್ಬಿಟ್ರೆ ಮಕ ಒಂದು ಈಟೆ ಈಟ ಆಗ್ಬಿಟ್ಟೈತೆ ನಮ್ಮ ಅಯ್ಯಪ್ಪಂದು. ಹ್ಮ್ ನೆಟ್ ಗುಂಬಲ್ಲ ತಿಂಬಲ್ಲ, ಮಕ ಈಟೆ ಈಟ ಆಗ್ಬಿಟ್ಟೈತಿ. ಅವತ್ತು ಗೌಡ್ರನು ಸೀನಪ್ಪನು ಏನೇನೋ ಹೇಳಿ ಒಪ್ಪಿಸ್ಬಿಟ್ರು. ಹ್ಮ್ ಅಲ್ಲ ಪಾಪ ಅವ್ರು ಮಾಡಿದ ತಪ್ಪಲ್ಲ, ಅವ್ರು ಮಾಡಿದ್ದೇನು ತಪ್ಪಲ್ಲ, ಅವರಿಬ್ರು ಒಪ್ಪಿಸ್ಬಿಟ್ರು. ಈಗ ನಾವು ಇಲ್ಲಿ ನಮ್ಮ ಅಪ್ಪನ ಮಕ ನಾನು ನೋಡೋದು, ನನ್ನ ನನ್ನ ಮಕ ಅಯ್ಯಪ್ಪ ನೋಡೋದು, ಅಳೋದು ಕೂಕೊಂಡು ಈಗ ಹಿಂಗಾಗ್ಬಿಟ್ಟೈತಿ. ಏನು ಮಾಡೋಣ ಅಂಬೋದು ಒಂದು ಗೊತ್ತಾಗ್ತಿಲ್ಲ. ಥೋ ಅಮ್ಮಣ್ಣಿ, ತಿರುಗಿ ಹಾಕಿ ನೀನು ಅಳಕ್ ಹೋಗ್ತೀಯ? ಅಳಬಾರ್ದು, ಧೈರ್ಯ ತಗೋಬೇಕು ನೀನು. ಈಗ ಆ ಮೊಗೆಲ್ಲೈತಳು, ಒಳಗೈತೆ ಮಗ, ಕರಿ ಮಾತಾಡ್ಸಣ. ಯಾಕಂದ್ರೆ ಆ ಮಗನ ಪಾಪನ ಮ ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಬಂದೈತಿ. ಹ್ಮ್ ಇವಾಗ ನೀನು ಮಕ ಸಿಡ್ರಿಸ್ಕೊಂಬೋದು, ಆ ಮಕ ಒಂದಿಟ ಸಿಟ್ಟು ಮಾಡ್ಕೊಂಡು ಕುಕ್ಕೊಂಬೋದು, ಮಾಡ್ಕೊಂಡು ಕುಕ್ಕೊಂಡ್ರೆ ಅತ್ತೆ ಸೊಸೆ ಮ ನಡುವೆ ಚಂದಕ್ಕಿರಲ್ಲ ಸಂಬಂಧ. ಹ್ಮ್ ಇವತ್ತಿನ ಯೋಚನೆ ಮಾಡ್ಬಾರ್ದು ಕಣಮ್ಮ ನೀನು ಅಮ್ಮಣ್ಣಿ ಪುಷ್ಪಮ್ಮ, ಇವತ್ತಿನ ನೀನು ಯೋಚನೆ ಮಾಡಕ್ ಹೋಗ್ಬಾರ್ದು. ಮುಂದ್ಲುದು ವಯಸ್ಸಾದ ಕಾಲದಾಗೆ ಮೆತ್ತಗಾದ ಕಾಲದಾಗೆ ನಮ್ಗೆ ಯಾರನ್ನ ಬ್ಯಾರೆ ಆಗ್ತಾರೇನಮ್ಮ? ಇಲ್ಲ ಕಣಮ್ಮ, ಬ್ಯಾರೆ ಯಾರಾಗಲ್ಲ, ನನ್ನ ಎತ್ತು ಮಕ್ಕಳೇ ನಮ್ಗಾಗೋದು. ಹ್ಮ್ ನನ್ನ ಮಗ ಸೊಸೆನೇ ನನ್ಗಾಗೋದು ಅಂತಾನ ನೀನ್ ಧೈರ್ಯ ತಕೊಂಡು ಆ ಆ ಮಗನ ಚಂದಕ್ ನೋಡ್ಕೋಬೇಕು ನೀನು. ಆ ಒಮ್ಮಣ್ಣಿನ ನಿನ್ ಕಡೆಗ್ ಮಾಡ್ಕೋಬೇಕು, ಆ ಒಮ್ಮಣ್ಣಿ ನಿನ್ ಕಡೆಗ್ ಮಾಡ್ಕೊಂಡು ಆ ಮನೆಗಳದು ಹೊರಗುಳ್ದು ಜವಾಬ್ದಾರಿನ ಕಲಿಸ್ಬೇಕು ಆ ಅಮ್ಮಣಿಗೆ. ನಮ್ಮ ನಿಮ್ಮನೆ ಸಂಪ್ರದಾಯ ಏನೇನು ಒಕ್ಕಲ್ತನ ಹೆಂಗ್ ಮಾಡ್ಬೇಕು ಅಂಬದ್ನ ಎಲ್ಲ ಕಲಿಸ್ಬೇಕು. ಹ್ಞೂ ಅಮ್ಮಣ್ಣಿ ಪುಷ್ಪಮ್ಮ, ಈಗ ಒಂದ್ ಎರಡು ಮೂರು ದಿನದ ಒಂದು ತಿಂಗ್ಳದ್ ಯೋಚನೆ ಮಾಡ್ಕೊಂಡು ಆ ಅಮ್ಮಣ್ಣಿ ಮೇಲೆ ಸಿಟ್ಟು ಮಾಡ್ಕೊಂಡಿಯಾ, ನಾಳೆ ದಿನ ಅವರೇ ಆಗೋದು ನಿನಗೆ. ಹ್ಞೂ ಹ್ಞೂ ಕಣ್ ಪುಟ್ರಂಗಜ್ಜಿ, ನಾನು ಅದು ನೆನ್ಕೊಂಡಿರೋದು, ನನ್ನ ಮಗನ ಮಕ ನೋಡ್ಕೊಂಡು ಮನ್ಸು ಗಟ್ಟಿ ಮಾಡ್ಕೊಂತೀನಿ ಅಷ್ಟೇನ. ಎಲ್ಲಿ ಕರಿ ನಿನ್ ಸೊಸೆನ ಒಂದ್ಸಲಿ ನೋಡೋಣ. ಏ ಪಾಪ, ಏ ವಿನಾಯಕ, ಬರೋ ಇಲ್ಲಿಬ್ರು, ಪುಟ್ರಂಗಜ್ಜಿ ಬಂದತ್ ಬರೋ. ಏ ಅಮ್ಮಣ್ಣಿ ಪುಷ್ಪಮ್ಮ, ಅವ್ರ ಮುಂದೆ ನೀನು ಮಕ ಎಳೆ ಬಿಟ್ಕೊಂಡ್ ಕುಕ್ಕಬೇಡ, ನಗ್ ನಗ್ತಾ ಇರ್ಬೇಕು. ಹಾ ಹೆಂಗ ಒಂದಿಟ್ಟು ಧೈರ್ಯ ತಗ ನೀನು. ಯಾಕಮ್ಮ ಕರೆದಿದ್ದು? <laughs> ಅಪ್ಪಯ್ಯ ವಿನಾಯಕ, ನಿಮ್ಮ ಅಮ್ಮ ಏನ್ ಕರೀಲಿಲ್ಲ, ನಾನೇ ಕರೆದಿದ್ ಕಣ. ಹ್ಞೂ ಹೊಸ್ದಾಗಿ ಮದ್ವೆ ಆಗಿ ಬೈದ್ರಲ್ವೇ, ನಿನ್ ಹೆಂಡ್ತಿ ನೋಡೋಣ ಅಂತ ಕರ್ದೆ. ಹ್ಮ್ ಅಮ್ಮಣಿ ಚೆನ್ನಾಗಿದ್ದೇನಮ್ಮ ನೀನು? ಯಾವ ಊರು ನಿಮ್ದು? ಅಜ್ಜಿ ನಮ್ದು ಚಿಕ್ಕನಾಯಕನಹಳ್ಳಿ ಕಣಜ್ಜಿ. ಓ ನಮ್ ಚಿಕ್ಕನಾಯಕನಹಳ್ಳಿನ? ಹ್ಮ್ ಇಲ್ಲಿ ಉಳಿಯಾರ ಮೇಲೆ ಹೋದ್ರೆ ಹತ್ರ ಹೇಳು. ಹ್ಮ್ ನಮ್ ಸಿರಾಯಿಂದನ ಹಿಂಗೆ ಬುಕ್ಕಾಪಟ್ನ ಉಳಿಯಾರ ಮೇಲೆ ಹೋದ್ರೆ ಚಿಕ್ಕ ಚಿಕ್ಕನಾಯಕನಹಳ್ಳಿ ಹತ್ರ ಅಂತನ ಕೇಳಿದ್ದೆ, ಯಾರ್ತ ಹೇಳದ. ಹ್ಮ್ ಸರಿ ಕಣಮ್ಮ, ಸರಿ ಕಣಮ್ಮ ಆತು. ಹ್ಮ್ ನೋಡಕ್ಕೆ ನಾನು ಬಂದಿದ್ದೆ ಮಂತಕ್ಕೆ, ನಿಮ್ಮ ಅತ್ತೆ ನಾನು ಮಾತಾಡ್ತಾ ಇದ್ವಿ ಕುಕೊಂಡು, ಹಂಗೆ ನೀನು ನೋಡ್ಕೊಂಡು ಹೋಗೋಣ ಅಂತಾನ ಕರೆದಿದ್ದ ಅಷ್ಟೇನೆ. ಹ್ಞೂ ಕುಕಳೆ ಅಮ್ಮಯ್ಯ ಕುಕ. ಯಾ ಪಾಪ ವಿನಾಯಕ ಕುಕಳ ನೀನು ಸೇರಿದ ಮೇಲೆ ಅಲ್ಲಿ.
ಹೆಂಗ ಸೀನಣ್ಣನು ಗೌಡ್ರು ಇಲ್ಲ ಅಂದಿದ್ರೆ ಭಾಳ ಕಷ್ಟ ಆಗ್ಬಿಟ್ರದ ಪುಟ್ರಂಗಜ್ಜಿ. ನಮ್ಮ ಅಪ್ಪ ಅಮ್ಮ ಏನು ಒಪ್ಕೊಂತಿರ್ಲಿಲ್ಲ. ಹೆಂಗನ ಸೀನಣ್ಣನು ಗೌಡ್ರು ಇಬ್ರು ಕುಕೊಂಡು ಹೆಂಗ ಒಪ್ಪಿಸ್ಬಿಟ್ರು.
ಹೂನಪ್ಪ ವಿನಾಯಕ, ಒಪ್ಸೋದು ಒಪ್ಸೋರ್ ಕಣ. ಹಾ ಇನ್ಮೇಲೆ ಆ ನಿನ್ನ ನಿನ್ನ ಕೈಯಾಗು ನಿನ್ನ ಹೆಂಡತಿ ಕೈಯಾಗು ಐತಿ ನಿಮ್ಮ ಅಪ್ಪ ಅಮ್ಮನ ಜವಾಬ್ದಾರಿ. ಹೆಂಗ ಇವಸ್ ದಿನ ಹೆಂಗನ ನಿನ್ನ ಚಂದಾಕ್ ನೋಡ್ಕೊಂಡವ್ರೆ. ನಿಮ್ಮ ಅಮ್ಮ ಅಂತನೂ ಇರೋನೊಬ್ಬ ಮಗ ಅಂತಾನ ಕಣ್ಣ ಹಾಕಿ ಕೆಣ ಸಾಯ್ಕ್ಯವಳೆ. ನೀ ನಿನ್ನ ಮೇಲೆ ಹೆಂಗ್ ನೋಡ್ಕೊಂಚ ನೋಡ್ಬೇಕು. ಹೆಂಗ ಒಳ್ಳೇದ್ ಮಾಡ್ಯವ್ರು ಗೌಡ್ರು, ನೀನ್ ಇಷ್ಟಪಟ್ಟಂಗೆನ ಇಷ್ಟಪಟ್ಟರ್ನೆ ಮದುವೆ ಆಗಿಜ್ಜ, ಅವಳನ್ನು ಚಂದಾಕ್ ನೋಡ್ಕೋಬೇಕು, ನಿಮ್ಮ ಅಪ್ಪ ಅಮ್ಮನ ಚಂದಾಕ್ ನೋಡ್ಕೋಬೇಕು. ಹಾ ನಿನ್ ಮೇಲೆ ಜವಾಬ್ದಾರಿ ಜಾಸ್ತಿ ಐತ್ ಕಣೋ ವಿನಾಯಕ. ಹಾ
ಏ ನೋಡ್ಕೊಂತೀವಿ ಪುಟ್ರಂಗಜ್ಜಿ, ಇಷ್ಟೆಲ್ಲ ಜವಾಬ್ದಾರಿ ಇಕ್ಕಿ ನಮ್ಮ ಮೇಲೆ ನಂಬಿಕೆ ಇಕ್ಕಿ ಗೌಡ್ರು ಸೀನಪ್ಪನು ಇಷ್ಟು ಮಾಡ್ಯವ್ರೆ ಅಂತಂದ್ರೆ ನಾವು ಜವಾಬ್ದಾರಿಯಿಂದ ನಡ್ಕೊಂಬಿಲ್ಲ ಅಂದ್ರೆ ನಮ್ಮನ್ನ ಯಾರನ್ನ ಉಗ್ಗಿ ಅಲ್ವೇ? ಇಲ್ಲ, ನಾವು ಚಂದಕ್ಕೆ ಇರ್ತೀವಿ ಹೇಳಿನ್ನ.
ಉಕಣ ಅಪ್ಪಯ್ಯ, ನಿನ್ ಮೇಲೆ ನಂಬಿಕೆ ಇಕ್ಕವ್ರೆ. ಹಾ ಯಾತು ಹೆಚ್ಚು ಕಮ್ಮಿ ಆಗಂಗ್ ನೋಡ್ಕೋಬೇಕು ಹೆಂಗ? ಅಮ್ಮಣ್ಣಿ, ಆ, ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಏನ್ ಮಾಡ್ತಾರಮ್ಮ? ನಮ್ದುನು ಹೊಲ ಐತ್ ಕಣಜ್ಜಿ, ಹೊಲ ಅಡಿಕೆ ಗಿಡ ಎಲ್ಲ ಇದಾವೆ. ಅಪ್ಪಯ್ಯ ಅಮ್ಮಯ್ಯ ಅಣ್ಣಯ್ಯ ನೋಡ್ಕೊಂತಾರ ಅದನ್ನ. ಅಣ್ಣಯ್ಯ ಕೆಲ್ಸಕ್ಕೆ ಮಂತಾಗೆ ಇದ್ದಾನೆ. ಅಡಿಕೆ ಗಿಡ ಇದಾವೆ, ಹೊಲ ಐತೆ, ಒಂದು ಟ್ಯಾಕ್ಟ್ರಿ ಐತೆ, ನೋಡ್ಕೊಂತಾರೆ. ಓ ಹಂಗಾದ್ರೆ ಹೊಲ ಫಲ ಜಾಸ್ತಿ ಇರಂಗ ಐತಿ. ಹ್ಞೂ ನಿನಗೆ ಒಬ್ಬ ಅಣ್ಣಯ್ಯ ಇದ್ದಾನೆ ಅಂದಲ್ವೇ? ಒಳ್ಳೇದು ಒಳ್ಳೇದು ಕಣಮ್ಮ ಆತು. ಈಗಲೇ ಅಮ್ಮಣ್ಣಿ, ಹ್ಞೂ ನಿನ್ನ ಹೆಸ್ರು ಆತು ಅನುಪಮ ಅಲ್ವೇ? ಹ್ಞೂ ಅನುಪಮ, ಹ್ಞೂ ಹೇಳ್ತೀನಿ ಕೇಳು. ಇದ್ಯಾತಿ ಒಜ್ಜಿ ನಮ್ಮ ನಡುವೆ ಬಂದು ಏನೇನೋ ಮಾತಾಡ್ತಾಳೆ ಅಂತ ತಿಳ್ಕೊಂಬಕ್ ಹೋಗ್ಬೇಡ. ಹ್ಞೂ ಹ್ಞೂ ಭಯ ಭಕ್ತಿಯಿಂದ ಒಂದ್ರ ಒಟ್ಟು ಇರಬೇಕು. ಈಗ ಹೊಸ್ದಾಗ್ ಬೇರೆ ಮದುವೆ ಆಗಿದ್ದೀರಿ ನೀವು, ಅತ್ತೆ ಸೊಸೆನೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ನಾನು ಅದಕ್ಕೆ ಇಬ್ಬರನ್ನು ಒಂದೇ ತಕ್ಕೊಂಡ್ರು ಮಾತಾಡ್ತಿರೋದು. ನೀನು ಅಲ್ಲಿ ಇವಳು ಇಲ್ಲಿ ಅಂದರೆ ಚಂದಕ್ಕಿರಲ್ಲ. ಅತ್ತೆ ಸೊಸೆ ಇಬ್ರು ಒಂದಾಗಿರ್ಬೇಕು. ನೀವಿಬ್ರು ಜೊತೆಗಿದ್ರೆ ಯಾರೇನೇ ಚಾಡಿ ಮಾತಾಡಿದ್ರು ನಿಮ್ಮ ಕಿವಿಗೆ ಬೀಳಲ್ಲ. ಅವ್ರ ಅತ್ತ ಇವ್ರಿತ್ತ, ಅತ್ತೆ ಒಂದ್ ಕಡೆಗೆ ಸೊಸೆ ಒಂದ್ ಕಡೆಗೆ ಓದ್ಬಿಟ್ರೆ ಹೋಗ್ಬಿಟ್ರೆ ಬ್ಯಾರ್ಯಾರು ಶಾಡಿಯೊಳಗೆ ಜಾಸ್ತಿ ಮಾಡ್ಬಿಡ್ತಾರೆ. ಅದಕ್ಕೆ ನೀವಿಬ್ರು ಯಾವತ್ತೂ ಒಂದಾಗಿರ್ಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಾರಲ್ಲಮ್ಮ ನಮ್ಮ ಕನ್ನಡದಾಗ, ಹಾಗಂಗಿ. ಹ್ಞೂ ನೀವು ಅಷ್ಟೇನ. ಏನೋ ಅಪ್ಪಯ್ಯ ಬಲೂನು ಊರಾಗೆ ಸೋಕಿ ಮಾಡ್ಕೊಂಡು ಓಡಾಡೋದು, ಹೆಂಡ್ತಿ ಕೈ ಕೈ ಹಿಡ್ಕೊಂಡು ಓಡಾಡೋದು, ಹೆಗಲ ಮೇಲೆ ಕೈ ಕೈ ಹಾಕೊಂಡು ಓಡಾಡೋದು, ಅವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಅವೇನಿದ್ರು ನೀವು ನೀವಿದ್ರಲ್ಲ ಅಲ್ಲಿ ತುಮಕೂರು ಬೆಂಗಳೂರು ಅಲ್ಲಿ ಮಾಡ್ಕೊಳ್ರಿ. ಯಾಕಂದ್ರೆ ಇಲ್ಲಿ ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಕೆಟ್ಟ ಹೆಸರು ನೋಡಪ್ಪ. ಐನೂರು ಮಗ ಯಾರೋ ಮದುವೆ ಆಗಿ ಬಂದು ಹೆಂಗೋ ಆಡ್ತಾನೆ, ಕೋತೆ ಅವತಾರ ಆಡ್ತಾನೆ ಅಂತಾನೆ ನಾಲ್ಕು ಜನ ನಾಲ್ಕು ಮಾತಾಡಬಾರ್ದು. ಹೆಂಗ ಏನೇ ಅಮ್ಮಣ್ಣಿ, ನೀನು ಅಷ್ಟೇನ. ಗಂಡನ್ನ ಭಯವಾಗಿಕ್ಕೇಬೇಕು, ನೀನು ಭಯವಾಗಿರ್ಬೇಕು. ಹಾ ನಿಮ್ದು ಜವಾಬ್ದಾರಿ ನೀವು ಮಾಡ್ಕೊಂಡು ಹೋಗ್ಬೇಕು. ಕೊನೆಗಾಲದಾಗೆ ಏನಪ್ಪ ವಿನಾಯಕ, ನಿಂದೆ ಕಣಪ್ಪ ಜವಾಬ್ದಾರಿ.
ಅಪ್ಪಯ್ಯ ಅಮ್ಮಯ್ಯ ವಯಸ್ಸಾಗ್ತಾ ಬತ್ತೈತೆ. ಹಾ, ರಾಘವೇಂದ್ರಪ್ಪರು ಹೆಂಗೆ ಪೂಜೆ ಮಾಡ್ತಾ ಇದಾರೆ ಅಂತಂದ್ರೆ ನಾಲ್ಕಾರು ಕಡೆರು ನಾಲ್ಕಾರು ಒಳ್ಳೆರು ಕೈ ಮುಗಿದು ಹೋಗರು, ಬಂದು ನೀವು ಅಪ್ಪ ಇಂತ ಆಶೀರ್ವಾದ ತಗೊಂಡೋಗರು, ಹೊಸ್ದಾಗಿ ಮದುವೆ ಆದರು. ಹೆಂಗ ಅಂತ ತಂದೆ ತಾಯಿಗಳನ್ನ ನೀವು ಪಡೆದಿದ್ದೀರಾ, ಚಂದಕ್ ನೋಡ್ಕೋಬೇಕು ಕಣಮ್ಮ. ಅಮ್ಮಣ್ಣಿ, ಮನೆ ಬೆಳಗ ಜವಾಬ್ದಾರಿ ನಿಂದು. ಹ್ಮ್ ಏನ್ ಹೇಳು, ಮನೆ ಬೆಳಗೋದು ಅಂತಂದ್ರೆ ದೀಪ ಹಚ್ಚೋದಲ್ಲ, ಹೆಂಗ ಮಾನ ಮರ್ಯಾದೆ ಘನತೆ ಗೌರವ ಹಾ ಅಂತದ್ರಾಗೆ ಹೆಣ್ಮಕ್ಳು ಭಯ ಭಕ್ತಿಯಿಂದ ನಯ ವಿನಯದಿಂದ ಇರ್ಬೇಕು. ಹಾ, ಬ- ಮನೆ ಮನೆ ತಕ್ ಬಂದಾರ ನಗ್ ನಗ್ತಾ ಮಾತಾಡಿಸ್ಕೊಂಡು ಮಕ ಊದಿಸ್ಕೊಂಬಂಗೆ ಇರ್ಬೇಕು. ನಿಮ್ಮ ಅತ್ತೆನೂ ಹಂಗೆ ಇದ್ಲು ಪುಷ್ಪಮ್ಮ. ಹ್ಮ್ ನೀನು ಹಂಗೆ ಇರ್ಬೇಕು. ಹೆಂಗ ಆತು ಕಣಜ್ಜಿ, ನೀವ್ ಹೇಳ್ದಂಗೆ ಇರ್ತೀವಿ. ಅಮ್ಮಣಿ ಪುಷ್ಪಮ್ಮ, ಬೇಜಾರು ಮಾಡ್ಕೋಬೇಡ ಕಣೆ, ಈ ಅಜ್ಜಿ ಅತ್ತೆ ಅತ್ತ ಹೇಳ್ತಾಳೆ ಅಂತಾನ. ಹಾ, ಈಗ ಆಗದಾಗೋಗೈತೆ, ಈಗ ಇರೋದ್ರಾಗೇನ ನಾವು ನೆಮ್ಮದಿಯಾಗಿ ಇದ್ಕೊಂಡು ಹೋಗೋದು ಒಳ್ಳೇದಲ್ವೇನಮ್ಮ, ಅದಕ್ಕೆ ಹೇಳ್ತಿರೋದು ಅಷ್ಟೇನ. ಅಯ್ಯ, ನೀನ್ ಹೇಳೋದ್ರಾಗ ಏನ್ ತಪ್ಪಿಲ್ ಬಿಟ್ಬಿಟ್ರಂಗಜ್ಜಿ. ಹ್ಮ್ ಆಗದಾಗೋಗೈತೆ. ಇನ್ನು ಮೇಲೆ ಇವರಿಬ್ರು ನೇರಪ್ಪೋಗಿ ಸಂಸಾರ ಮಾಡ್ಕೊಂಡು ನಮ್ಮ ಮನೆ ಘನತೆ ಗೌರವ ಉಳಿಸ್ಕೊಂಡು ಹೋದ್ರೆ ಅಷ್ಟೇ ಸಾಕು. ಹ್ಮ್ ಏನ್ ಮಾಡಕ್ಕಾಗಲ್ಲ, ಪ್ರಪಂಚ ಮುಂದುವರೆದ್ರಿಂದ ನಾವು ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಹೆಂಗ ನಮ್ಮ ಪಾಪನ ಕೈಯಾಗ ಐತೆ ಅಲ್ಲನ. ಇಲ್ಲ ಕಣೆ ಅಮ್ಮಣ್ಣಿ, ಚಂದಕ್ಕೆ ನಿಭಾಯಿಸ್ತಾನೆ, ಸುಮ್ಕೆ ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹ್ಞೂ ಹ್ಞೂ ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಿನ್ ಪಾಪ ಚಂದಾಗಿ ನಿಭಾಯಿಸ್ತಾನೆ ಸಂಸಾರ. ಹ್ಞೂ ಕಣ್ ಪುಟ್ರಂಗಜ್ಜಿ, ಅಷ್ಟಾದ್ರೂ ಸಾಕು. ಹ್ಞೂ ಅಮ್ಮಣ್ಣಿ, ನಾ ಅದೇ ನಿನ್ನ ಮಾತಾಡಿಸ್ಕೊಂಡು ಹಂಗೆ ವಿನಾಯಕನು ನಿನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ನನಗೂ ಕಳೆಗೆ ಹೋಗ್ಬೇಕು, ರಾಗಿ ಹೊಲದ ಕಳೆಗೆ ಹೋಗ್ಬೇಕು, ಒತ್ತಾಕೈತೆ. ನಾನು ಬತ್ತೀನಿ ಕಣೆ ಅಮ್ಮಣ್ಣಿ. ಅಮ್ಮಯ್ಯ ಪುಷ್ಪಮ್ಮ, ನಾನಿನ್ ಬತ್ತೀನಿ. ಅಜ್ಜಿ ತಡೀರಿ, ಟೀ ಮಾಡ್ಕೊಂಬತ್ತೀನಿ, ಕುಡ್ದೋಯಿಂತ್ರಿ. ಬೇಡ ಕಣೆ ಅಮ್ಮಯ್ಯ, ಟೀನೂ ಬೇಡ ಕಾಫಿನೂ ಬೇಡ, ಯಾತ ಬೇಡ, ಒತ್ತಾಕೈತೆ. ನೀನು ಇಷ್ಟು ಕರ್ದಲ್ಲ ಕಾಫಿ ಕುಡಿ ಬಾರಜ್ಜಿ ಅಂತನ, ಅಷ್ಟೇ ಸಾಕು. ನಾನಿನ್ ಬತ್ತೀನಿ ಕಣೆ ಅಮ್ಮಯ್ಯ.